So hi friends, once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ವೆಂಟು ಮಂತ್ರಾಲಯಂ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಬೇಕಾಯ್ತಾ? ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಬೇಕಾಯ್ತಾ? ನನ್ನ ಬರ್ಡೇ ಔಟ್ಫಿಟ್ ಹಾಕೊಂಡಿದ್ದೀನಿ. ಅವತ್ತು ಅರ್ಧ ಗಂಟೆ ಹಾಕೊಂಡಿದ್ದು ಅಷ್ಟೇ, ಮತ್ತು ಅದೇ ಔಟ್ಫಿಟ್ ಹಾಕೊಂಡಿದ್ದೀನಿ. ಇನ್ನು ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ಯಾಕ್ ಮಾಡಿ ಬ್ಯಾಗೆಲ್ಲ ಇಟ್ಟಿದ್ದೀನಿ. ಸೊ ಫೈನಲಿ ಹೊರಡ್ತಾ ಇದ್ದೀವಿ. ಮಕ್ಕಳು ಕೂಡ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಜರ್ನಿ ಟುವರ್ಡ್ಸ್ ಮಂತ್ರಾಲಯ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಖುಷಿ ಆಗ್ತದೆ.
ಸೊ ನಾವು ಗೋಡೌನಿಂದ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ, ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಹೆಣಗಾಯಿ ಗೊಜ್ಜು ಈ ರೀತಿ ಎಲ್ಲ ಮಾಡಿಕೊಂಡು ಒಂದು ಕೇಸ್ ವಾಟರ್ ಬಾಟ್ಲ್ಗಳನ್ನ ಹಾಕ್ಕೊಂಡು ನಮ್ಮ ಕಾರಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ರೀಚ್ ಆಗೋಣ. ಕಾರ್ನ ಅಲ್ಲೇ ಪಾರ್ಕ್ ಮಾಡಿ ಟ್ರೈನ್ನ ಕ್ಯಾಚ್ ಮಾಡೋಣ ಅಂದ್ಕೊಂಡು ಹೊರಟ್ವಿ. ಸೊ ನಮಗೆ ಕರೆಕ್ಟಾಗಿ ಟ್ರೈನ್ ಇದ್ದಿದ್ದು 1:25ಗೆ. ಸೊ ಹೊರಡೋ ಅಷ್ಟರಲ್ಲಿ ಲೇಟ್ ಆಗೋಯ್ತು.
ಅಯ್ಯೋ ದೇವ್ರೆ, ಲೋ ಪುರಿ, ಇಲ್ಲಿ ನಿಧಾನಕ್ಕೆ ಬ್ರೇಕ್ ಹೊಡಿಯಪ್ಪ. ಈ ಕೈಯ ಮುಗಿದ್ಮೇಲೆ ನಿನ್ ಪಾದ ನನ್ನ ತಲೆ ಮೇಲೆ, ಆಮೇಲೆ ಹಲ್ಲು ಮೂಗು ಎಲ್ಲ ಆಮೇಲೆ ನೋಡ್ದಂಗ ಆಗೋದವ್ ನಾನು. ಕೂತಿರ ಆಂಗಲ್ ಅಲ್ಲ ಚೋಡಿ, ಎಷ್ಟು ಕೊಬ್ಬು ನಿಮ್ಗೆ. ಆ ಟಿಕೆಟ್ ಬುಕ್ ಮಾಡಿರೋ ನಾನು ದುಡ್ಡು ಕೊಟ್ಟಿ.
ನಿಜಕ್ಕೂ ನನಗೊಂದು ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತು, ಅದು ಹೇಳಿದ್ರೆ ನೀವು ನಂಬೋದೇ ಇಲ್ಲ. ವಿತಿನ್ 4 ಮಿನಿಟಲ್ಲಿ ನಾವು 4th ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ರೀಚ್ ಆದ್ವಿ. 4 ನಿಮಿಷ ಲೇಟ್ ಆಗಿದ್ರು ಟ್ರೈನ್ ಮಿಸ್ ಆಗಿಬಿಡ್ತಾ ಇತ್ತು.
ಮೈಸೂರು ರೈಲ್ವೆ ಸ್ಟೇಷನ್ ಬಂದು ರೀಚ್ ಆದ್ವಿ, ಮೈಸೂರು ಜಂಕ್ಷನ್. ಅಣ್ಣ,
ಲಾಸ್ಟ್ ಇಯರ್ ಡೆಲ್ಲಿಗೆ ಹೋದಾಗ ನಾವು ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಿದ್ದು. ಅರೌಂಡ್ 1.5 ಇಯರ್ ಆಯಿತು ನಾನು ಮೈಸೂರು ರೈಲ್ವೆ ಸ್ಟೇಷನ್ಗೆ ಹೋಗಿ. ಸೊ ಇವತ್ತು ಬಂದಿದ್ದೀನಿ. ತುಂಬ ಆಲ್ಟ್ರ್ ಮಾಡಿದ್ದಾರೆ, ತುಂಬ ಹೊಸ ಥರ ಎಲ್ಲ ಮಾಡಿದ್ದಾರೆ. ನಮ್ಮ ಹುಡುಗರೆಲ್ಲ ಲಗೇಜ್ ಇಟ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಸೊ ಅರ್ಜೆಂಟಲ್ಲಿ ಹೋಗಿ ರೀಚ್ ಆದ್ವಿ.
ಭಯನೇ ಆಗೋಯ್ತು ಯಪ್ಪ. ಆ ಕಡೆಯಿಂದ S12 ಅಲ್ಲ, ಇದು S12. ಆ ಕಡೆಯಿಂದ ಬರೋ ನೆನ್ಪಿಟ್ಕೊಳ್ಳಿ, S1 ಅಲ್ಲೈತೆ. ಯಾವ್ದು ಹೇಳು? S1. ಎಲ್ಲ ತಿನ್ಬಿಟ್ಟು ಲಾಸ್ಟ್ ಅಲ್ಲಿ ಕೊಡ್ತಾ ಇದೀಯಾ? ಇದನ್ನ ಹಿಂಗ ನಿಕ್ಕದ್ ನಾನು ನೆಕ್ಬೇಕಾ? ಸಾಕಾಯ್ತಾ ಅಂತ ತಿನ್ನಕ್ ಮುಂಚೆ ಕೊಟ್ರು ಅಂತಾರ, ತಿಂದ ಎಲ್ಲ ನೆಕ್ಕಾದ್ಮೇಲೆ.
ನಿಜಕ್ಕೂ ಓಡ್ಕೊಂಡು ಬ್ಯಾಗ್ಗಳು ಎತ್ಕೊಂಡು ಲಗೇಜ್ ಎತ್ಕೊಂಡು ಗಾಬ್ರಿಲಿ ಬಂದು ಟ್ರೈನ್ನ ರೀಚ್ ಆದ್ವಿ. ಒಂದೇ ಉಸಿರಿಗೆ ಭಯ ಆಗೋಯ್ತು ನಮಗೆ. 4 ನಿಮಿಷ ಲೇಟ್ ಆಗಿದ್ರು ಟ್ರೈನ್ ಮೂವ್ ಆಗಿಬಿಡ್ತಾಯಿತ್ತು. ಸೊ ಫಸ್ಟಿಗೆ ರೈಸ್ ಐಟಮ್ ತಿನ್ಕೊಳ್ಳೋಣ, ರಾತ್ರಿಗೆ ಚಪಾತಿ ತಿನ್ನೋಣ ಅಂತ ಎಲ್ಲರೂ ಚಿತ್ರಾನ್ನ ಮತ್ತು ಅಲ್ಲೇ ಹೋಗುವಾಗ ಸಮೋಸ ಮತ್ತು ಮದ್ದೂರು ವಡೆ ಟ್ರೈನಲ್ಲಿ ಫೇಮಸ್, ಸಖತ್ತಾಗಿ ಮಾರ್ತಾರೆ. ಅದನ್ನೆಲ್ಲ ತಗೊಂಡು ಮಧ್ಯಾಹ್ನ ಆ ವೆದರ್ ನೋಡಿಕೊಂಡು ನೇಚರ್ ನೋಡಿಕೊಂಡು ಚಿತ್ರಾನ್ನ ತಿಂತಾಯಿದ್ದೀವಿ. ಸಖತ್ತಾಗಿತ್ತು ಚಿತ್ರಾನ್ನ ಮಾತ್ರ. ಚಿತ್ರಾನ್ನ ಜೊತೆ ಮದ್ದೂರು ವಡೆ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ನನ್ನ ಮಗ ಅಂತೂ ಯಾವ್ದು ನೋಡಿದ್ರು ಬೇಕು ಬೇಕು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳೇ ಹಾಗೆ ಅಲ್ವಾ. ಅಲ್ಲಿ ಒಂದು ನಮ್ಮದೇ ಕಂಪಾರ್ಟ್ಮೆಂಟಲ್ಲಿ ಒಂದು ಪುಟ್ಟ ಮಗು ಕೂಡ ಇತ್ತು. ನನ್ನ ಮಕ್ಕಳನ್ನ ನೋಡಿದ್ರೆ ಎಸ್ಪೆಷಲಿ ಸಣ್ಣ ಸಣ್ಣ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇವಳು ಕಪಿ ಅವತಾರ ನೋಡಿ, ನಮ್ಮ ಶಂಕರಣ್ಣ ಅವಳನ್ನ ಹೆಗ್ಲ ಮೇಲೆ ಹೊತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಟ್ರೈನ್ ಬೋಗಿ ಫುಲ್ಲು ಅವ್ರದ್ದೇ ಆಗೋಗಿತ್ತು. ನಾನು 1 ಅವರ್ ಒಳ್ಳೆ ನಿದ್ದೆ ಮಾಡಿದೆ. ಎಲ್ಲರೂ ಕುತ್ಕೊಂಡು ನಿದ್ದೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸತೀಶು ಯಾಕೋ ಸಿಕ್ಕಾಪಟ್ಟೆ ಕಾಲು ನೋವು ಅಂತ ಹೇಳ್ತಾಯಿದ್ರು. ನಾನು ಮನೆಯಿಂದ ಬರುವಾಗಲೇ ಒಂದು ಆಯಿಂಟ್ಮೆಂಟ್ ತಂದಿದ್ದೆ, ಅದನ್ನು ಹಚ್ಚುತ್ತಾ ಇದ್ದೆ. ನೋಡ್ತಾ ರಾತ್ರಿ ಆಗೇ ಹೋಯ್ತು. ಆಟಗಳು, ಅಂತ್ಯಾಕ್ಷರಿ, ಕಚ್ಚಾಟಗಳು, ಕಿತ್ತಾಟಗಳು. ಸೊ ನೈಟ್ ಊಟ ಕೂಡ ಮಾಡ್ಕೋತಾ ಇದ್ದೀವಿ. ಎಣ್ಗಾಯಿ ಗೊಜ್ಜು ಜೊತೆ ಚಪಾತಿ ತಿನ್ನೋಣ ಅಂತ ಹೇಳಿ ತುಂಬ ಗೊಜ್ಜು ಜಾಸ್ತಿನೇ ಮಾಡ್ಕೊಂಡು ಬಂದಿದ್ರು. ಅದ್ರ ಜೊತೆ ರಾಗಿ ರೊಟ್ಟಿ, ಅದು ರೆಡಿಮೇಡ್ ರೊಟ್ಟಿನ ಬಿಸಿ ಮಾಡ್ಕೊಂಡು ತಂದಿದ್ದಿದ್ದು. ನಾವು ಕರೆಕ್ಟಾಗಿ 9-10 ಜನ ಇದ್ವಿ. ಎಲ್ಲರೂ ತಿಂದ್ವಿ. ಸೌತೆಕಾಯಿ ತಂದಿದ್ವಿ, ಕಟ್ ಮಾಡ್ಕೊಂಡು ತಿಂದ್ವಿ. ನನ್ನ ಮಗಳು ಬರ್ಡೇ ಕೇಕ್ ಕೂಡ ತೊಗೊಂಡೋಗಿದ್ವಿ. ಎಲ್ಲ ಕಂಟೈನರ್ ಆಗ ಹಾಕೊಂಡೋಗಿದ್ವಿ, ಯೂಸ್ ಆ್ಯಂಡ್ ಥ್ರೋ ಕಂಟೈನರ್ಗೆ.
12:30.
ನಮ್ಮ ಕಂಪಾರ್ಟ್ಮೆಂಟಲ್ಲಿದ್ದ ಅಂಕಲ್ಗೂ ಶೇರ್ ಮಾಡಿ ತಿಂದ್ವಿ.
ಹ್ಞೂ, ಬಂದ್ರು ಬಂದ್ರು, ಬನ್ನಿ. ಫ್ಲೈ ಓವರ್ ಹತ್ಕೊಂಡು ಹೋಗ್ಬೇಕಲ್ಲ, ಅಲ್ಲಿ ಮುಂದೆ ಐತೆ ಬನ್ನಿ. ಅಯ್ಯಪ್ಪ, ಎಷ್ಟ್ ಜನ ಇಳಿತಾವ್ರ ನೋಡಿ ಮಂತ್ರಾಲಯದಲ್ಲಿ, ಜನ ಸಾಗರ. ಏ ವಿಕ್ಕಿ,
ಎಲ್ಲರಿಗೂ ನಿದ್ದೆ ಕಣ್ಣು. ಕರೆಕ್ಟಾಗಿ ಬಂದು ರೈಲ್ವೆ ಸ್ಟೇಷನ್ ರೀಚ್ ಆದಾಗ 12:45 ಅಂತ ಅನ್ಕೋತೀನಿ. ಅಲ್ಲಿದೆ ಆಟೋ ಸಪ್ಲೈ ಇರುತ್ತೆ. ಅವರೆಲ್ಲ ಒಂದೇ ರೇಟು, ಫಿಕ್ಸ್ ರೇಟ್ ಅವರು. ಸೊ 1 ರೂಪಾಯಿ ಜಾಸ್ತಿ ಇಲ್ಲ, 1 ರೂಪಾಯಿ ಕಮ್ಮಿ ಇಲ್ಲ. ನಾವು 9-10 ಜನಕ್ಕೆ ಅವರು 500 ರೂಪಾಯಿ ಕೇಳಿದ್ರು.
ಕ್ರಿಸ್ತನ ಕ್ರಿಸ್ತ ಯಾವ್ದು? ಅವಣ್ಣ ಇಲ್ಲಿ ಹರೀಶಣ್ಣ, ಬನ್ನಿ ಬನ್ನಿ,
ಮುಂದೆ ಹೋಗ್ಬಿಡಿ.
ಇಲ್ಲಿ ಇದಾರೆ ಹಿಂದೆ.
ಇಲ್ಲಿ ಹಿಂದಾರು ಹೋಗಿಂದ
ಅಪ್ಪ ಜಿಗಿ ಜಿಗಿ ಕ್ರಿಸ್ತ.
ಅವ ಹೇಳ್ದ, ನಂದು ಇನ್ನೋವಾ ಕ್ರಿಸ್ತ 600 ಅಂದ. ನಾವು ಜಾಗಕ್ಕೆ ಹೋಗ್ಬೇಕು, ಹೋಗಿ ಕ್ರಿಸ್ತ ಏನ್ ಬೇಡ.
500 ಆದ್ರೂ ಸಾಕು. ಇದು ಇನೋವಾ ಕ್ರಿಸ್ತ.
ಫ್ರೆಶ್
ಇವರೆಲ್ಲ ಫಿಕ್ಸೆಡ್.
ಒಂದ್ ಬಲ ಬೀಸರು,
ಇಲ್ಲಿ ಎಷ್ಟು ಗಾಡಿಗಳು ನಿಂತವೆ ನೋಡು, ಎಲ್ಲ ಫಿಕ್ಸೆಡ್.
ಫ್ರೆಶ್ ಒಂದ್ ಬಲ ಬೀಸ್ರು. 500 ಕೊಡ್ತೀವಿ ಅಂತ.
ಅಂತ ಇನೋವಾ ತೆಗಿ ಅಂತ
ಆಗಲ್ಲ, ಈ ಗಾಡಿ ಬರ್ತವೆ, ಅದ್ರಲ್ಲೇ ಹೋಯ್ತು ಬಿಡು ಹಂಗಾರೆ.
ಹೋದ್ರೆ ಸಾಕು ನಾವು. ನೀನ್ ಸರಿ ಬಿಡು ಗುರು, ನಿಂದೇ
ಇನ್ನೇನು ಮಾಡೋಕ್ಕಾಗಲ್ಲ, ಬಾರ್ಗಿಂಗ್ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಎಲ್ಲರಿಗೂ ನಿದ್ದೆಗಣ್ಣು. ಸೊ ಹಾಗಾಗಿ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಈಗ ಮಂತ್ರಾಲಯ ನಾವು ಆರ್ಚೆ ಏನಿದೆ ಅದನ್ನು ರೀಚ್ ಆದ್ವಿ. ನಮ್ಮ ಆಟೋ ಹೋಗ್ತಿದ್ದಂಗೆ ಎಲ್ಲರೂ ರೂಮ್ಗೆ ಬನ್ನಿ ಬನ್ನಿ ಅಂತ ಅವರೇ ಇನ್ವೈಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ದುಡ್ಡು ಕಾಸ್ಟ್ ಸ್ವಲ್ಪ ಜಾಸ್ತಿ.
ಕರೆಕ್ಟಾಗಿ 12:45 ಮಂತ್ರಾಲಯ ಬಂದು ರೀಚ್ ಆಗಿದ್ದೀವಿ. 12:45.
ಫೈನಲಿ ರೂಮ್ಗೆ ಬಂದಿದ್ದೀವಿ. 6-7 ಮೆಂಬರ್ಸ್, ಇಬ್ಬರು ಮಕ್ಕಳು, 9 ಮೆಂಬರ್ಸ್ಗೆ 3 ಬೆಡ್ರೂಮ್ ಇರೋವಂಥ ಒಂದು ದೊಡ್ಡ ರೂಮ್ ಮಾಡ್ಕೊಂಡ್ವಿ. ತುಂಬ ಕಾಸ್ಟ್ಲಿ ಫ್ರೆಂಡ್ಸ್ ರೂಮ್ ಎಲ್ಲ. ಸ್ನಾನ ಮಾಡಿಕೊಂಡು 1-2-3 ಅವರ್ಸ್ಗೆ ಹೊರಡೋದಕ್ಕೆ 3000. ಈಗ 1 ಗಂಟೆ ಟೈಮು, 4 ಗಂಟೆಗೆ ಎದ್ದೇಳ್ತೀವಿ. ಸ್ನಾನ ಮಾಡ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋದಕ್ಕೆ 3000. ಏನೂ ಮಾಡೋಕ್ಕಾಗಲ್ಲ. <laughs> ಸೊ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗೋಣ. ಸಾಫ್ಟ್ ಆಗೈತೆ ಬೆಡ್. ಬಿಡು ಚಾರು.
ನಾನು ಬರ್ತಾ ಇದ್ದೀನಿ, ಎಲ್ಲ ಹಾಳು ಮಾಡ್ಬಿಟ್ರು ಇಬ್ರು ಸೇರ್ಕೊಂಡು.
ಏನು ಹಾಳು ಮಾಡ್ಬಿಟ್ರು? ಓ ಇನ್ನೇನು ನಿನಗೆ ಎಲ್ಲ ಮುಗೀತಲ್ಲ, ಕೇಕ್ ಕಟಿಂಗು, ಈ ನಿನ್ನ ಬರ್ಡೇ ಎಲ್ಲ ಇದು Saturday morning 1 o'clock early morning. ಇವಳು ಇನ್ನು ಬರ್ಡೇ.
ಚೆನ್ನಾಗಿರೋ ಊಟ
ಚೆನ್ನಾಗಿರೋ ಊಟ ಬೇಕಿತ್ತಂತೆ. ಹೇಳ್ತಾರೋ ಸ್ಟೈಲ್ ನೋಡು. ಚೆನ್ನಾಗಿರೋ ಊಟ ಅಂದ್ರೆ ಏನು? ಚಪಾತಿ ಊಟ ತಿಂದಲ್ಲ ರಾತ್ರಿ?
ಎಲ್ಲ ರೊಟ್ಟಿ
ಏನ ಚೆನ್ನಾಗಿರೋ ಊಟ ಅಂದ್ರೆ ಏನರ್ಥ?
ಚೆನ್ನಾಗಿರುತ್ತೆ ಇದು.
ಓ ಪಾರ್ಟಿ ಮೂಡಲ್ಲಿ ನಿನ್ ಮಗಳು ನೋಡಪ್ಪ, ಇನ್ನು ನಿನ್ ಮಗಳು ಪಾರ್ಟಿ ಮೂಡಲ್ಲ ಅವಳೆ. ಚೆನ್ನಾಗಿರೋ ಊಟ ಬೇಕಿತ್ತಂತೆ. ಚೆನ್ನಾಗಿರೋ ಊಟ ಅಂದ್ರೆ ಏನು ಹೇಳು? ಚಪಾತಿ ಊಟಕ್ಕಿಂತ ಚೆನ್ನಾಗಿರೋ ಊಟ ಬೇಕಾ?
ಅದು ರೊಟ್ಟಿ ಥರ ಆಗಿತ್ತು.
ಓ ಮಾಡ್ಬಿಟ್ಟು ಇಟ್ಕೊಂಡ್ರೆ ಹಂಗೆ ಹರಡಾಗೋದು. ಇನ್ನೇನು ಮತ್ತೆ? ಮಧ್ಯಾಹ್ನ ತಿಂದಿದೀಯಾ ಚಿತ್ರಾನ್ನ ಊಟ? ಚೆನ್ನಾಗಿರೋ ಊಟ ಅಂದ್ರೆ ಇನ್ನೇನು?
Pizza, burger, sandwich,
ಓ pizza ಇಡು, ಬೇಲಿಡು.
duty,
ವಿಕಿಯಲ್ಲಿ
chicken, mutton, kebab.
ಕಪಿ ಜಯಸರನ್ ಬಂದ್ಬಿಟ್ಟು ಏನ್ ನೆನ್ಪಿಸ್ಕೊತಾಳೆ ನೋಡಿ ಫ್ರೆಂಡ್ಸ್.
AC on madam.
ತುಂಬ ಸೆಕೆ ಇತ್ತು ಫ್ರೆಂಡ್ಸ್. 2 ಅವರ್ ಹಾಗೆ ಉರುಳಾಡ್ಕೊಂಡು ರೆಸ್ಟ್ ಮಾಡಿ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಬೇಗ ಬೇಗ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ.
ಲೋ ಹೋಗ ಸ್ನಾನ ಮಾಡು ಪುನಿ, ಆಮೇಲೆ ಫೋಟೋ ಸೆಷನ್.
ಯಾರು ಬರ್ದೇವ್ರೆ?
Hi friends, very good morning. Time ಬಂದು ಕರೆಕ್ಟಾಗಿ 6 ಗಂಟೆ. ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಸೊ ಹೂವೆಲ್ಲ ತಂದುಕೊಟ್ರು ಕನಕಾಂಬ್ರ ಸೂಜಿ ಮಲ್ಲಿಗೆ. ಈಗ ಟೆಂಪಲ್ಗೆ ಹೋಗಬೇಕು. ದರ್ಶನ ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ. ನಿಜಕ್ಕೂ ತುಂಬ ರಶ್ ಇದೆ, ಕ್ರೌಡ್ ಇದೆ. ಅರ್ಧ ಟ್ರೈನ್ ಫುಲ್ಲು ಮಂತ್ರಾಲಯದಲ್ಲೇ ಇಳ್ಕೊಂಡ್ರು. ಸೊ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ. Start on very good morning. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ.
ನಾನು ದೇವ್ರ ದರ್ಶನ ಮಾಡೋ ತನಕ ಏನೂ ಕುಡಿಬಾರ್ದು ಅಂದ್ಕೊಂಡೆ, ಬಟ್ ಅಷ್ಟೊತ್ತಿಗೆ ನಮ್ಮ ರೂಮ್ ಅವರೇ ಕಾಫಿ ಆರ್ಡ್ರ್ ಮಾಡಿದರು. ಸೊ ಕಾಫಿ ಕೂಡ ತಂದುಕೊಟ್ರು. ಕಾಫಿ ಆರೋಗುತ್ತೆ ಅಂತ ಹೇಳಿ ಕುಡ್ಕೊಂಡು ಹೋಗುವಾಗ ನಾಮ ಕೂಡ ಹಾಕಿಸ್ಕೊಂಡೆ, 20 ರುಪೀಸ್ ಒಬ್ಬರಿಗೆ. ಸೊ ಗಾಂಧಿ ಮೇಡಮ್ ಅವರೇ ಅವ್ರು ಹಾಕಿಸ್ಕೊಳ್ಳಲ್ಲ, ಅವರು ಲಿಂಗಾಯಸು, ಅವರು ನಾಮ ಈ ಥರದ್ದೆಲ್ಲ ಹಾಕಿಸ್ಕೊಳ್ಳಲ್ಲ, ವಿಭೂತಿ ಬಿಟ್ಟರೆ ಬೇರೆ ಏನೂ ಹಾಕಿಸ್ಕೊಳ್ಳಲ್ಲ. ಅಪ್ಪಾಜಿ ನಂಗೆ ಬೇಡ ಮೇಡಮ್ ಅವರೇ, ನೀವು ಹಾಕಿಸ್ಕೊಳ್ಳಿ ಅಂತ ಅಂದರು. ಸೊ ಹಾಗಾಗಿ ಎಲ್ಲರೂ ಕೂಡ ಹೊರಟ್ವಿ. ಹೋಗೋವಾಗ ಆನ್ the way ಶ್ರೀರಾಮನ ದರ್ಶನ ಸ್ಟಾರ್ಟಿಂಗೇ ಸಿಗುತ್ತೆ. ಅಲ್ಲೂ ಕೂಡ ನಿಂತ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋಸ್ ಎಲ್ಲನೂ ಕ್ಲಿಕ್ ಮಾಡಿಕೊಂಡು ಎಂಟ್ರಿ ಆದ್ವಿ. ನಿಜಕ್ಕೂ ಸೋ ಬ್ಲೆಸ್ಸೆಡ್ ಡೇ ಅಂತ ಹೇಳ್ಬೋದು. ಯಾಕಂದರೆ ಸುಮಾರು ಜನ ನನ್ನ ಲವ್ಲಿ ಅಕ್ಕ ತಂಗೀರು, ಸಬ್ಸ್ಕ್ರೈಬರ್ಸ್ ನನ್ನ ಗುರ್ತು ಹಿಡಿದು ನನ್ನನ್ನು ರೆಕಗ್ನೈಸ್ ಮಾಡಿ ಮಾತಾಡಿಸಿ, ಶ್ವೇತಾ ಅಡುಗೆ ಮನೆ ಅಲ್ವಾ, ಇನ್ಸ್ಟಾಗ್ರಾಮ್ ಶ್ವೇತಾ ಸತೀಶ್ ಅಲ್ವಾ ನೀವು ಅಂತ. ನಿಜ ಎಲ್ಲರ ಜೊತೆ ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ತೆಕ್ಕೊಳ್ಳೋಕ್ಕಾಗಲಿಲ್ಲ.
ನಾನು ಒಂದು ಹೇಳಲೇಬೇಕು, ಲಕ್ಷ್ಮೀ ಶ್ರೀನಿವಾಸ್ ಅಂತ. ಸಾರಿ, ಅವ್ರ ನೇಮ್ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಒಂದು ಒಳ್ಳೆ ನನಗೆ ಮೆಸೇಜ್ ಕೊಟ್ಟರು ರಾಯರ ಸನ್ನಿಧಿಲಿ. ಇದು ತುಂಬ ಹೋಮ್ಲಿಯಾಗಿ ಮಾಡ್ತೀರಾ, ಬ್ಯಾಡ್ ಕಮೆಂಟ್ಗೆಲ್ಲ ತಲೆ ಕೆಡಿಸ್ಕೋಬೇಡಿ, ಇಗ್ನೋರ್ ಮಾಡಿ, ಯಾಕೆ ಶ್ವೇತಾ ಸಿಸ್ ಅಂತ ನನಗೆ ಧೈರ್ಯ ಕೊಟ್ಟರು ಇವರೇ. So sis, thank you so much. ನನ್ನ ಗುರ್ತಿಡ್ದು ನಿಮ್ಮ ಫ್ಯಾಮಿಲಿನೆಲ್ಲ ಇಂಟ್ರಡ್ಯೂಸ್ ಮಾಡಿ, ನಿಮ್ಮ ಮಗಳನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿ ನನಗೆ ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡಿದೆ ಅವ್ರ ಜೊತೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ನಿಜಕ್ಕೂ ತುಂಬ ಖುಷಿ ಆಯಿತು. ಸೊ ಒಳಗಡೆ ಬರ್ತಾಯಿದ್ದೀವಿ. ಒಳಗಡೆ ಬಂದ ತಕ್ಷಣ ಸ್ಟ್ರಿಕ್ಟಾಗಿ ಹೇಳಿದ್ರು, madam photo not allowed, photo video not allowed, phone not allowed ಅಂತ. ಅಷ್ಟೇನು ರಶ್ ಇರಲಿಲ್ಲ, ಅಂದರೆ ಎಲ್ಲ ರಾತ್ರಿ ಜರ್ನಿ ಮಾಡಿ ಬಂದಿದ್ದರು, ರೆಸ್ಟ್ ಮಾಡಿ ಬರೋಕ್ಕೆ ಲೇಟ್ ಆಯಿತು. ಬಟ್ ನಾವು ಬೇಗ ಎದ್ದು ಸ್ನಾನ ಮಾಡಿ ಬೇಗ ಬಂದ್ವಿ. ಬೇಗ ಬಂದಿದ್ದ ಕಾರಣ ನಮಗೆ ಬೇಗ ದರ್ಶನ ಆಯಿತು ಅಂತ ಹೇಳ್ಬೋದು. ರಾಯರ ಗೋಪುರ, ನೀವು ಎಲ್ಲ ಅಲ್ಲೇ ಕುತ್ಕೊಳ್ಳಿ, ರಾಯರನ್ನ ನೋಡ್ಕೊಳ್ಳಿ ನಿಮ್ಮ ಮನೆಯಿಂದನೇ. ರಾಯರಿದ್ದಾರೆ ನಿಮ್ಮ ಕಷ್ಟ ಕಾರ್ಪಣ್ಯ ಜೊತೆ. ನಾನು ಮನೇಲಿ ಹರಕೆ ಮಾಡ್ಕೊಂಡಿದ್ದೆ, ಸನ್ನಿಧಾನಕ್ಕೆ ಬಂದಾಗ ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ. ಸೊ ನನ್ನ ಹರಕೆನ ನಾನು ತೀರಿಸಿ ಉಂಡಿಗೆ ಹಣ ಹಾಕಿ ಅಲ್ಲಿಂದ ರಾಯರ ಸನ್ನಿಧಿಯಿಂದ ಮಂತ್ರಾಕ್ಷತೆ ಕೂಡ ತಗೊಂಡು ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಂಡು ತಲೆ ಮೇಲೆ ಇಟ್ಕೊಂಡು ಒಂದು 5-10 ನಿಮಿಷ ದೇವಸ್ಥಾನದ ಒಳಗಡೆ ಕುತ್ಕೊಂಡು. ಎಲ್ಲರಿಗೂ ಕಷ್ಟ ಇರುತ್ತೆ, ಯಾರು ಕಷ್ಟ ಇರಲ್ಲ. ಕಷ್ಟ ಬಂತು ಅಂತ ಕುಗ್ಗಬಾರ್ದು, ಕಷ್ಟ ಇಲ್ಲ ಅಂತ ಹಿಗ್ಗಬಾರ್ದು. ಯಾವಾಗಲೂ ನಾವು ಸುಖ ಇರಲಿ ದುಃಖ ಇರಲಿ ಒಂದೇ ಥರ ಇರಬೇಕು ಅಂತ ನಾನು ಅಷ್ಟೇ ಕೇಳ್ಕೊತೀನಿ. ನಾನು ನಂಬಿರೋದು ರಾಯರನ್ನ, ಅದು ನಿಮ್ಮೆಲ್ರಿಗೂ ಗೊತ್ತು. ಅಲ್ಲಿಂದ ತುಂಗಭದ್ರಾ ನೀರಿಗೆ ದೀಪ ಹಚ್ಚೋಣ ಅಂತ ಹೋದ್ವಿ. ಬಟ್ ತುಂಬ ಬೇಜಾರಾಯಿತು, ನೀರಿರಲಿಲ್ಲ. ಹಾಗಾಗಿ ದೀಪ ಹಚ್ಚಿ ಅಲ್ಲೇ ತಳದ ಹತ್ರ ಇಟ್ಬಿಟ್ಟು ಈ ಪ್ಯಾರೆಟ್ ಇಟ್ಕೊಂಡು ಆಟ ಆಡ್ತಿದ್ದಾರೆ ನನ್ನ ಮಕ್ಕಳು.
ಹಾ, ಏ ಬಾ ಹೊಸಿಗೆ ಗಿಣಿ.
ಬಾ ರಂಗಸ್ವಾಮಿ ಇದು ಬಲ ಹೆಂಗಿದೆ, ರಂಗಸ್ವಾಮಿ ಅದೃಷ್ಟ ಹೆಂಗಿದೆ, ರಂಗಸ್ವಾಮಿ ಅವ್ರ ಹೆಸರಲ್ಲಿ ಹೆಂಗಿದೆ ನೋಡಿ ರಂಗಸ್ವಾಮಿ.
ಹಾ ಹಾ, ಶಾಸಕ ಬಿಡಿದಾರೆ.
ಫೋನ್ ಪೇ ಮಾಡ್ತೀರಾ? ಕಾಸು ಇಡ್ತೀರಾ?
ಇಡೋ ಕವಿ ಅವೇನೋ ಗೊತ್ತು, ದೊಡ್ಡ ಕುಂತೀಯ. ಫೋನ್ ಪೇ ಬಿಡು, ಫೋನ್ ಪೇ ಬಿಡು.
ಚೆನ್ನಾಗಿ ಕೈ ಇಡಬೇಡ. ನಿನ್ನ ಹೆಸರಲ್ಲಿ ಆಂಜನೇಯ ಸ್ವಾಮಿ,
10 ರೂಪಾಯಿ ಕಣ ಇದು.
ಅವಂತವ ಐತೆ ತೆಗಿತಾನ ಸುಮ್ಮನೆ.
ಆಂಜನೇಯ ಸ್ವಾಮಿ ನಿನ್ನ ಹೆಸರಲ್ಲಿ ಹೇಳಬೇಕಾದ್ರೆ ಸರಸ್ವತಿ ದೇವರು ಸಾಯಿಬಾಬಾ ದೇವರ ಆಶೀರ್ವಾದ ಚೆನ್ನಾಗಿದೆ.
ಓ ಲಕ್ಷ್ಮೀ ಪೂರ್ತಿ.
ಕೈ ಅಂತ ತೋರಿಸಲಿ ಶಾಸ್ತ್ರ ಪಂಚಾಂಗ ಕೇಳಬೇಡ.
ಜೋರಾಗ ಅಣ್ಣ, ಜೋರಾಗ ಅಣ್ಣ.
ನಿಮ್ಮ ಹೆಸರಲ್ಲಿ ಶಾಸ್ತ್ರ ಪಂಚಾಂಗದಲ್ಲಿ ಕೈ ತೋರಿಸಲಿ ಕೇಳಬೇಡ. ಈಗ ನೀನು ಕೇಳ್ತಾ ಇರೋದು ದನ ದುಡ್ಡು ಬೆಳ್ಳಿ ಬಂಗಾರ ಕೇಳಿಲ್ಲ, ಅನ್ಕೊಂಡ್ರದ್ದು ಆಗುತ್ತಾ ಇಲ್ಲ ಅಂತ ಕೇಳಕತ್ತೀಯ. ಆಂಜನೇಯ ಸ್ವಾಮಿ ಆಶೀರ್ವಾದ, ಮನೆದೇವರ ಆಶೀರ್ವಾದ ಒಳ್ಳೇದೈತೆ.
ಇವ್ ನೋಡಿ, ಇವ್ನ ಹೆಂಗ್ ಬಗ್ ನೋಡ್ತಾವನೆ.
ನಾವ್ ಹೇಳಿದ ಅರ್ಥ ಆಗ್ತಾ ಆಯ್ತಾ? ಈಗ ಹೆಸರು ಹೇಳಿ. ಶಂಕರ್. ತೆಗಿರಾಮ ಅವ್ರ ಹೆಸರಲ್ಲಿ ಹೆಂಗಿದೆ ನೋಡು, ಅವ್ರ ಜಾತಕ ಹೆಂಗಿದೆ, ಅವ್ರ ಟೈಮ್ ಹೆಂಗಿದೆ ನೋಡು, ಅವ್ರ ಕರೆಕ್ಟ್ ಆಗಿ ನೋಡಿ ತೆಗಿ. ಕೈ ಇಡಬೇಡಪ್ಪ.
ಏನಪ್ಪ ಅಂದರೆ ಅವರೇನೋ ಗಿಣಿಶಾಸ್ತ್ರ ಹೇಳ್ತಾಯಿದ್ರು, ಅದನ್ನು ನಮ್ಮ ಹುಡುಗರು ಕೇಳ್ತಾಯಿದ್ರು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ನಂಬ್ತೀನಿ ದೇವರಿದ್ದಾರೆ ಅಂತ, ಬಟ್ ಮೂಢನಂಬಿಕೆಗಳನ್ನೆಲ್ಲ ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಕಾಮಧೇನು ಕೂಡ ಸಿಕ್ತು, ಕಾಮಧೇನುಗೂ ಕೂಡ ನಾನು ನಮಸ್ಕಾರ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಸಣ್ಣ ಪುಟ್ಟ ಸೆಲ್ಫಿ ವೀಡಿಯೋಗಳೆಲ್ಲ ಹಾಕಿದ್ದೀವಿ. ಅಲ್ಲಿಂದ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೋಟೆಲ್ಗೆ, ನಿಯರ್ ಬೈ ಇರೋ ಹೋಟೆಲ್ಗೆ ಬಂದ್ವಿ. ಸತೀಶ್ಗೆ ತುಂಬ ಹೊಟ್ಟೆ ಹಸಿವಾಗಿತ್ತು, ರಾತ್ರಿ 2 ಚಪಾತಿ ತಿಂದಿದ್ದಷ್ಟೇ. ಸೊ ಹಾಗಾಗಿ ಬೆಳಿಗ್ಗೆ ಪ್ರಸಾದ ದೇವಸ್ಥಾನದಲ್ಲೇ ಕೊಡ್ತಾರೆ, 11:45 12 ಗಂಟೆ ಆಗಬೇಕು. ಅಷ್ಟರಲ್ಲಿ ನಾವು ಇಲ್ಲೇ ಸಿಂಪಲಾಗಿ ತಿಂಡಿ ತಿನ್ಕೊಂಡು ಪಂಚಮುಖಿ ಆಂಜನೇಯ, ಆಮೇಲೆ ರಾಯರು ಜಪ ಮಾಡ್ತಾ ಇದ್ದಿದ್ದೆ ಅಂತ ಅಪ್ಪಣ್ಣ ಆಚಾರ್ಯರು ಮನೆ ಮಠ ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಇಲ್ಲೇ ಸಿಂಪಲಾಗಿ ಇಡ್ಲಿ ವಡೆ ಸಾಂಬಾರು ತೊಗೊಂಡ್ವಿ. ಚಾರು ಪೂರಿ ತೊಗೊಂಡ್ಲು. ನಮ್ಮ ಹುಡುಗರೆಲ್ಲನೂ ಕುತ್ಕೊಂಡು ತಿಂಡಿ ತಿನ್ಕೊಂಡು. ಸೊ ನನಗೆ ಆ ಮೆಹಂದಿ ಕಲರ್ ನೋಡಿದ ತಕ್ಷಣ ಹಾಕಿಸ್ಕೋಬೇಕು ಅನಿಸ್ತು. ನಾನು ಚಾರು ಇಬ್ಬರು ಕೂಡ ಅಲ್ಲೇ ಕೂತ್ಕೊಂಡು ಮೆಹಂದಿ ಕೂಡ ಹಾಕಿಸ್ಕೊಂಡ್ವಿ. ರಾಯರ ಮಠಕ್ಕೆ ಬಂದ್ವಿ ಅಂತ ಒಂದು ಸ್ವೀಟ್ ಮೆಮೊರಿಗೆ. ಅದು ಪೇಂಟ್ ಇರಲ್ಲ ಜಾಸ್ತಿ ಹೊತ್ತು, ಇದ್ದಷ್ಟೊತ್ತು ಇರಲಿ ಅಂತ ಅಷ್ಟೇ.
ಮಠಕ್ಕೆ ಬಂದಿರೋ ನೆನಪಾಗೆ ಗೌರಂಟಿ ಕಲರ್ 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 ಗೌರಂಟಿ ಕೊಟ್ಟಾಗತ್ತೆ. ಎಷ್ಟೊತ್ತಿರುತ್ತೆ ಅಪ್ಪಾಜಿ ಇದು?
ಅಮ್ಮಂದು ಚೆನ್ನಾಗೇ ಇಲ್ಲ.
ಹೌದು, ಅದು ಸ್ಮೆಲ್ಲೇ ಒಂಥರ.
ಇಂಕದು ಇಂಕ ಸ್ಮೆಲ್ ವಿಕ್ಕಿದು ಇದಾಗಿಲ್ಲ.
Costume change, one dress, pant, top, well. ಇವಾಗ ಎಲ್ಲಿಗೆ? ಪಂಚಮುಖಿನಾ?
ಈಗ ಮೈಸೂರು.
ಪಂಚಮುಖಿ.
ಪಂಚಮುಖಿ, ಪಂಚಮುಖಿನಾ?
ಪಂಚಮುಖಿ.
ಮತ್ತೆ ಅದ್ಯಾವ್ದೋ ಲಕ್ಷ್ಮಿ ಅಂದ್ರಿ?
ಏ, ಅಲ್ಲಿಗೆ ಹೋಗಲ್ಲ.
ಆಗಲ್ವಾ?
ಹಾ.
ಕರೆನ್ಸಿ ಜಾಸ್ತಿ. ಏನ್ ಜಾಸ್ತಿ? ಏನ್ ಜಾಸ್ತಿ ಸರ್?
ಮನಿ.
ಫೋನ್ ಮಾತಾಡ್ತಿರ್ತಾರೆ ಕಡೆ, ಫೋನ್ ಹಿಂಗ್ ಅಂದಿದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಯಾರದು? Hi hi hi. ಏಯ್ ಕರ್ಕೊಂಡು ಹೋಗು. ಅಂತ ಅಪ್ಪಾಜಿ.
ಪಾಪು.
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 ಈಗಿದು ಓವರ್ಲೋಡೆಡ್, ಇಳಿರಿ ಕೆಳಕ್ಕೆ ಅನ್ಬೇಕು.
ಇಲ್ಲ.
ಪುನಿಂದ ದಬ್ಬುಡೋಣ ಎಲ್ಲ ಸೇರ್ಕೊಂಡು.
ಸ್ಟ್ರಕ್ ಆಗ್ಬಿಡ್ಬೇಕು.
ಪಾಪುನ ಪಾಪು ಪಾಪು ಪಾಪು.
ಪಾಪು ಪಾಪು
ಅವನ್ ಎರಡು ಮಕ್ಳು ತಂದೆ ಆದ್ರು ಅವನಿನ್ನು ಚೈ ಚೈ.
ಏ, ಮಕ್ಕಳ ಏ, ನಂಗೆ ಕೊಡ ಬಿಚ್ಕೊತಾನೆ.
ಪಾಪು ಪಾಪು.
ಯಾರ್ರೀ ಸೆಕೆಂಡ್ ಗೊತ್ತಿರೋರು?
ಏ ಲೇ,
ಗ್ರೌಂಡ್ ಇದು ಓವರ್ಲೋಡೆಡ್ ಆಯ್ತೈತೆ.
ಅವನ ಏ ಪಾಪನೇ ಮಾಡಿರೋದನ್ನಗದ.
ಯಾಕೆ ಪಾಪು ಹಿಂಗೆಲ್ಲ ಮಾಡ್ತೀಯ ಪಾಪು? ಪಾಪು ಮಾತಾಡಲ್ಲ ನೋಡಿ ಅವ್ನು.
ನಿಮ್ಮ ಎತ್ತು ಸಾಕ.
ಪಾಪು
ಏಯ್ ನನ್ನ
ನಂಗ ಬಿಚ್ಕೊತ ನಂಗ ಕೊರ
ಪಾಪು ವಿಕಿನ್ ಗೋಲ್ ಕರೀತಾವನೆ.
ಆದ್ರೂ ಹಾಕ್ಸ್ಕೊಂಡ ನೆನ್ನೆ ಇದು ತಿಂತಾನ, ಆ ಚಪಾತಿ ತಿಂತಾನ, ಚಪಾತಿ ಹಾಕ್ಸತ್ರ ಕಣ್ಣಿಗೆ ಚುರುಮುರಿ ಹಾಕು ಚುರುಮುರಿ ಹಾಕು ಅಂತ.
ಇವೆಲ್ಲ ಫನ್ ಇರ್ಬೇಕು ಕಣ್ಣು. ಬಂತು ನೋಡಿರಪ್ಪ. Thanks ಕಣಮ್ಮ, ಲಿಫ್ಟ್ ಅಮ್ಮ.
ಹುಡುಗರ ಮೇಲೆ ಕುಂತ್ರೆ ಆರಾಮಾಗಿ.
ಏ ವಿಕ್ಕಿ ಬಾಬು ಬನ್ನಿ ಮುಂದೆ, ಅಲ್ಲಿ ಜಾಗ ಆಗಲ್ಲ. ಆಗಲ್ಲ ಅಲ್ಲಿ. ಬಬ್ಬು ಕರಿ, ಬಬ್ಬು ಕರಿ.
ಬಾರಿ ಸಂಕ್ರ, ನೀನೇ ಬಂದು ಕೂತ್ಕೊಳ್ಳಿ ಸಂಕ್ರ.
ಯಾರಪ್ಪ ಯಾರು ಚಾಕ್ಲೇಟ್
100 ರುಪೀಸ್ ಕಮ್ಮಿ ಮಾಡ್ಕೋ. ಇವಾಗ ಚಿಕ್ಕ ಗಾಡಿ ತಂದಿದ್ಯಾ, 100 ರುಪೀಸ್ ಕಮ್ಮಿ ಮಾಡ್ಕೋ. ಏನ್ ಕಾಣ್ತೀಯ?
ಹೌದಾ?
ನಾವ್ ಹೇಳಕ್ ತಾನೇ 9 ಮೆಂಬರ್ಸ್ಗೆ.
ಇನ್ನ ಮೂರ್ ಜನ ಕೂತ್ಕೊಳ್ಳಿ, ಇನ್ನು ಮೂರ್ ಜನ ಕೂತ್ಕೊಳ್ಳಿ. ಅಂದ್ರೆ ಇಲ್ಲಿ ಮಕ್ಳಿಗಾಗುತ್ತೆ, ದೊಡ್ಡವ್ರಿಗಾಗಲ್ಲ.
ಕಾಲಲ್ಲಿ ಇಟ್ಕೊಳ್ಳೋದು. ಹೇಳೋ ಹೇಳು ಹೇಳು.
ಹೇಳು ಹೇಳು ಹೇಳು
ಚೆಲ್ಲಿದರು ಮಲ್ಲಿಗೆಯ ರಾಘವೇಂದ್ರ ಸ್ವಾಮಿ ಹೇಳು.
ಇದು ಸರಿ ಹೇಳ್ತೀನಿ.
ಪುನ್ನಿ ಪುನ್ನಿ ಇನ್ನೇನು ಹಂಗೆ ಕರಿಯೋದು ಜಾಸ್ತಿ. ಪುನ್ನಿ ಅನ್ನಲ್ಲ, ಪುನ್ನಿಯಲ್ಲಿ ಪುನ್ನಿ ಪುನ್ನಿ ಬಂದ್ರೆ ನಾ ಬರ್ತೀನಿ. ಪುನ್ನಿ ಪಾಪು ಪಾಪು
ಆಮೇಲೆ ನೀವು ನೀವು ಇಬ್ರು ಬಂದ್ರೆ ಬರೋದು ಅಂದ್ರೆ ಬನ್ನಿ.
ದಿವಾ ಬಂದ್ರೆ ಪುನ್ನಿ, ಪುನ್ನಿ ಬಂದ್ರೆ ದಿವಾ ಬಂದ್ರೆ ಮಾತ್ರ ನಾ ಬರೋದು.
ನಾವು ಹಿಂಗೆ ಒಬ್ರನ್ನೊಬ್ರನ್ನ ರೇಗಿಸ್ಕೊಂಡು ಅಂತ್ಯಾಕ್ಷರಿ ಆಡಿಕೊಂಡು ಕಾಲು ಎಳ್ಕೊಂಡು ಫಸ್ಟ್ಗೆ ಬಂದಿದ್ದಂಥದ್ದು ಕಾರ್ಯಸಿದ್ಧಿ ಆಂಜನೇಯಂಗೆ. ಅಲ್ಲಿ ಬಂದು ಅರ್ಚನೆ ಮಾಡಿಸ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ, ಇದು ಆನ್ the way ಹೋಗುವಾಗ ಅಪ್ಪಣ್ಣಾಚಾರ್ಯ ಮಠಕ್ಕೆ ಹೋಗುವಾಗ ಸಿಗುತ್ತೆ. ಒಂದು ಫೋಟೋ ಸೆಲ್ಫಿ ಎಲ್ಲ ತಕ್ಕೊಂಡು, ಸೊ ಏನೇ ಒಂದು ಧೈರ್ಯ ಬೇಕು ನಮಗೆ, ಕೆಟ್ಟ ದೃಷ್ಟಿ ಕಣ್ಣು ನಿವಾರಣೆ ಆಗುತ್ತೆ ಅಂದರೆ ಆಂಜನೇಯಂಗೆ ನಮಸ್ಕಾರ ಮಾಡ್ಕೊಂಡು ಹೋಗಲೇಬೇಕು. ಇಲ್ಲಿ ಒಂದು ಶ್ರೀರಾಮ ಮೂರ್ತಿನ ಇನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅಲ್ಲಿಂದ ನಾವು ಮತ್ತೆ ಹೊರಟ್ವಿ. ಒಂದು 30-35 ಕಿಲೋಮೀಟ್ರ್ ಆಗುತ್ತೆ ಅರೌಂಡು. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ, ನಂಗೆ ತುಂಬ ನಿದ್ದೆ ಬಂದ್ಬಿಟ್ಟಿದೆ. ಚಾರು ಮಾಡಿರೋ ವಿಡಿಯೋ ಇದು. ತುಂಗಭದ್ರಾ ಡ್ಯಾಮ್ ನೋಡಿದ್ರೆ ನಿಜಕ್ಕೂ ಬೇಜಾರಾಯಿತು. ಮಳೆ ಇಲ್ಲ ಫ್ರೆಂಡ್ಸ್, ಈ ಕಡೆ ಸೈಡೆಲ್ಲ ಮಳೆ ಇಲ್ಲವೇ ಇಲ್ಲ. ಸೊ ನಾವೀಗ ಬಂದ್ವಿ. ನಮ್ಮ ರಾಯರು ವಿಶ್ರಾಂತಿ ಪಡೀತಾ ಇದ್ದಂಥ ಜಾಗ, ಅವರು ಜಪ ತಪ ಮಾಡ್ತಾ ಇದ್ದಂಥ ಮನೆ ಇದು. ಸೊ ನಂಗೆ ನಿಜಕ್ಕೂ ವಿಡಿಯೋ ಮಾಡ್ಕೋಬೇಕು ಅಂತ ಆಸೆ ಇತ್ತು, ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ. ಇದು ಅಂಬೆಗಾಲ್ ಕೃಷ್ಣ ಸರ್ಪ ಅಂತ ಕರೀತಾರೆ ಈ ಸರ್ಪಕ್ಕೆ.
ಅವರು ಹುಟ್ಟಿ ಬೆಳೆದಂಥ 400 ವರ್ಷ ಹಳೆ ಮನೆ. 2009ರ ಪ್ರವಾಹದಲ್ಲಿ ಎಲ್ಲ
ಇದೇ ಬೃಂದಾವನ, ಬನ್ನಿ, ಇದೇ ಬೃಂದಾವನ.
ನದಿಗಳು
ಆಯ್ತಾ ತಿಂಡಿ? ಏನ್ ಮಂಕಿ ಆಟ ಆಡಿಸ್ತಾ ಇದ್ದೀರಾ?
ಮಂಕಿ ಮಂಕಿ ಆಟ ಆಡ್ತಾರ ಅವ್ರು, ಮಂಕಿ ಆಟ.
ನಡೀರಿ. ನೋಡು, ನೀರಿಲ್ಲ. ಇಲ್ಲ, ಆಗಲ್ಲ ಪಾಪ.
ಯಾರು ಹೇಳಿದ್ದು ಅಲ್ಲಿ?
ಮೊದ್ಲೇ ಮುಳುಗ್ಬೇಕಿತ್ತು. ಪುರೋಹಿತರು ಬೆತ್ತ ಹಿಡ್ಕೊಂಡು ಬರ್ತಾರೆ. ಅವ್ರ ಪುರೋಹಿತರು ಮಾತ್ರ ಅಲ್ಲಿ ಎಂಟ್ರೆನ್ಸ್. ಅವ್ರಲ್ಲಿ ಕಾರ್ಯ ಮಾಡ್ತಾ ಇರೋದು. ಏನ್
ನದಿ ನದಿ ತೀರ್ಥಕ್ಕೆ ದಾರಿಯಲ್ಲೇ ಕೊಟ್ಟಿಲ್ವಾ?
ಅವರು ಕಾರ್ಯ ಮಾಡ್ತಾ ಇರೋದು.
ನನಗೆ ನಿಜಕ್ಕೂ ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಬಂದಿದ್ವಿ. 20 ಇದು 1.5 ವರ್ಷ ಆಯಿತು, 22 ಅಲ್ಲಿ ಅನ್ಕೋತೀನಿ. ಸೊ ಅಲ್ಲಿ ಅನ್ನದಾನ ನಡೆಯುತ್ತೆ, ಪ್ರಸಾದಕ್ಕೆ ಸ್ವಲ್ಪ ದುಡ್ಡು ಕೊಡೋಣ ಅಂತ ನಾನು ಕೂಡ ನನ್ನ ಹೆಸರು ಮನೆ ಅಡ್ರೆಸ್ ಎಲ್ಲ ಹೇಳಿ ಚೀಟಿ ಬರೆಸಿ ದುಡ್ಡು ಕೂಡ ಪೇ ಮಾಡಿದೆ.
ನಮ್ಮ ಹೆಸರಲ್ಲಿ ಒಂದು ಹೊತ್ತಿನ ಊಟ ಹಾಕ್ತಾರೆ ಅಂದರೆ ನಿಜಕ್ಕೂ ಖುಷಿಯಾಗುತ್ತೆ. ಸ್ವಲ್ಪ ದುಡ್ಡೆಲ್ಲ ಕೊಟ್ಟು ನೇಮ್ ಬರೆಸ್ಕೊಂಡು ಇದು ರಾಘವೇಂದ್ರ ಸ್ವಾಮಿಯವರ ತಾಯಿ ದೇವಸ್ಥಾನ, ಅಲ್ಲೂ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಇರುತ್ತೆ ಗಾಂಧಿ, ಅವ್ರು ತಪಸ್ ಮಾಡ್ತಾ ಇದ್ದಂತ ಜಾಗ ಅಲ್ವಾ, ಇರುತ್ತೆ.
ಅಲ್ಲಿಂದ ಪಂಚಮುಖಿ ಆಂಜನೇಯಂಗೆ ಹೋಗಬೇಕಾಗಿತ್ತು. ಆನ್ the way ಸ್ವಲ್ಪ ಬೋಟಿ ಈ ಥರದ್ದೆಲ್ಲ ತಗೊಂಡು ತಿನ್ಕೊಂಡು ಈಗ ಫೈನಲ್ ಆಗಿ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹಿಂದೆಗಡೆಯಿಂದ ಕರ್ಕೊಂಬಂದ್ಬಿಟ್ರು ಆಟೋದವರು.
ಪಂಚಮುಖಿ ಆಂಜನೇಯ. ಅಪ್ಪ ಕಾಲು.
ಅಲ್ಲೂ ಒಂದ್ ಜೊತೆ ಐತೆ, ಇಲ್ಲೂ ಒಂದ್ ಜೊತೆ ಐತೆ. ಯಾವ್ದು ನಿಜವಾದ್ದು? ಇದಾ ಅದಾ? ಇದು ನಿಜವಾದ. ಅದು
ಆಂಜನೇಯ ಸ್ವಾಮಿ ಯೂಸ್ ಮಾಡ್ತಾ ಇದ್ದಂಥ ಚಪ್ಪಲ್ ಅದು. ನೋಡಿ, ನಿಜಕ್ಕೂ ಎಷ್ಟು ದೊಡ್ಡ ಚಪ್ಪಲ್, ನಿಜಕ್ಕೂ ಒಂಥರ ಭಯ ಆಗುತ್ತೆ. ಒಳಗಡೆ ಅಂತೂ photo video not provided. So ಹಾಗಾಗಿ ಈಚೆಗಡೆಯಿಂದ ಒಂದು ಸಣ್ಣ ಪುಟ್ಟ ಸೆಲ್ಫಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲೇ ಹೋದರೂ ಈಗ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ, ಮೇಡಮ್ ಫೋನ್ not allowed ಅಂತ. ಅಲ್ಲಿಂದ ಚುರುಮುರಿ ತಿನ್ನೋಕ್ಕೆ ಅಂತ ಬಂದ್ವಿ.
ಎಂತದದು? ಒಂದ್ ಐದು ಹಾಕಂದ್ರೆ ಹಾಕ್ತೀನಿ ಬಿಸಿ ಹಾಕ್ಲಾ ಬಿಸಿ?
1 ಲೀಟ್ರಾ, 2 ಲೀಟ್ರಾ, ಹಾಫ್ ಲೀಟ್ರಾ? 70.
ನೀವು ಕೊಡ್ತೀನಿ ಅಂದ್ರೆ ಏನಾರು ಕುಡಿಯೋಣ.
ಅವ್ರು ಕೊಡ್ತಾರೆ, ಏನಾದ್ರು ಕೊಡ್ತಾರೆ.
ಅವ್ರು ಕೊಡ್ಸಿದ್ರೆ ಕುಡಿಯೋಂಥದ್ದು, ನಾನ್ ಕುಡಿಯೋಂಥದ್ದು. ಏನೇನೋ ಮಿಸ್ಟೇಕ್ ಮಾಡ್ಕೋಬೇಡಿ.
ಏನದು
ಕುಡ್ತಿರೋದು
ಸೋಡಾ ಕುಡಿತೀರಾ ಸರ್?
ಕುಡಿ ನಿಮ್ಗೆ ಸರ್.
ಆಯ್ತಲ್ಲ, ಈಗ ತಗೊಂಡಲ್ಲ.
ಸೋಡಾ ಕೊಡ್ಸ ಗುರುಮಲ್ಲಪ್ಪಂಗೆ ಜೈ ಜೈ ಅಂದ್ರ ಜೈ ಜೈ ಗಾಂಧಿಗೊಂದ್ ಜೈಕಾರ ಇರ್ಲಿ.
ನನಗೆ ಅದೆಲ್ಲ ತಿಂದ್ರೂ ಸಮಾಧಾನ ಆಗಲಿಲ್ಲ, ಯಾಕಂದರೆ ನಾನು ಮಾವಿನ ಹಣ್ಣು ತಿನ್ನಬೇಕು ತೋತಾಪುರಿ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಫೈನಲಿ ಇಲ್ಲೇ ಬಂದು ತೊಗೊಂಡು ಉಪ್ಪು ಖಾರ ಹಾಕಿಸ್ಕೊಂಡು ತಿಂದೆ. ಸಖತ್ತಾಗಿತ್ತು, ನಿಜಕ್ಕೂ ತುಂಬ ಇಷ್ಟ ಆಯಿತು. ಈಗ ನೆನೆಸ್ಕೊಂಡ್ರು ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
12 ಗಂಟೆ ಎಲ್ಲ ಕಡೆ ಸುತ್ಕೊಂಡು ಈಗ ಪ್ರಸಾದ ತಿನ್ಲೇಬೇಕು. ಸೊ ನಡಿ ಹೋಗೋಣ ಭೋಜನಾಲಯ. ಏನ್ ನೀವೇನಕ್ಕೆ ಅವ್ರು ಕೇಳ್ದಾಗ ದುಡ್ಡು ಕೊಡ್ತಾ ಇದ್ದೀರಾ? ಏನಕ್ಕೆ ದುಡ್ಡು ಏನಕ್ಕೆ? ಭೋಜನಾಲಯ ಕ್ಯೂ ನೋಡಿ ಫ್ರೆಂಡ್ಸ್, ಎಷ್ಟು ಕ್ರೌಡ್.
ನಾವು ಬೆಳಗ್ಗೆ ಲೈಟಾಗಿ ತಿಂಡಿ ತಿನ್ಕೊಂಡು ಮಧ್ಯಾಹ್ನ ಬಂದು ಪ್ರಸಾದ ತಿನ್ನೋಣ ಅಂತ ಹಾಗೆ ಹೊರ್ಟೋಗಿದ್ವಿ. ಮಧ್ಯಾಹ್ನ ಬರೋ ಅಷ್ಟರಲ್ಲಿ ತುಂಬಾ ಕ್ಯೂ ಆಗಿತ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ಸೊ ಇಲ್ಲೂ ಕೂಡ ಅನ್ನದಾನಕ್ಕೆ ಸ್ವಲ್ಪ ದುಡ್ಡೆಲ್ಲ ಕೊಟ್ಟು ಬರ್ತೀನಿ ಅಂತ ಸತೀಶ್ ಹೋದರು. ಸೊ ನಾವು ಸರ್ತಿ ಸಾಲಲ್ಲಿ ನಿಂತು ತಟ್ಟೆ ಎಲ್ಲ ತೊಳ್ಕೊಂಡು ಊಟ ಹಾಕಿಸ್ಕೊಂಡು ಊಟ ಮಾಡೋಣ ಅಂತ. ಸಖತ್ತಾಗಿತ್ತು ಫ್ರೆಂಡ್ಸ್ ನಿಜಕ್ಕೂ. ಫಸ್ಟಿಗೆ ಮೊಸರು ಸಾಂಬಾರು, ಹೆಸರುಬೇಳೆ ಪಾಯಸ, ಅನ್ನ ಸಾಂಬಾರು ಹಾಕ್ಕೊಟ್ರು. ನಿಜಕ್ಕೂ ಅಪ್ಪ ಎಷ್ಟು ಪುಣ್ಯ ಮಾಡಿದ್ದೀವಿ ನಾವು ಇವತ್ತು. ಯಾಕಂದರೆ ರಾಘವೇಂದ್ರ ಸ್ವಾಮಿ ಪ್ರಸಾದ ಅಂದ್ರೇ ಒಂದು ಬೆಲೆ ಮಹತ್ವ ಇದೆ. ಸೊ ನಮಗೂ ಕೂಡ ಪ್ರಸಾದ, ಮೊಸರನ್ನ ಪ್ರತಿಯೊಂದು ಸಿಕ್ತಲ್ಲ ಅಂತ ಖುಷಿ ಆಯಿತು. ಅಲ್ಲೂ ಕೂಡ ಯಾವುದೋ ಒಂದು ಮಗು ನಮ್ಮಿಂದನೇ ನೋಡ್ಕೊಂಡು ಬರ್ತಾ ಇದೆ.
ತುಂಬ ಚೆನ್ನಾಗಿತ್ತು. ಅನ್ನ ಸಾಂಬಾರ್ ಪಾಯಸ ಮೊಸರನ್ನ ಸೂಪರ್ ಆಗಿತ್ತು. ಪ್ರಸಾದ ಸಿಕ್ಕಿದ್ದು ಪುಣ್ಯ. ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ಪಾಯಸ ಅಂತೂ ಹಬ್ಬ, ಹೆಸರುಬೇಳೆ ಪಾಯಸ ಸೂಪರ್.
ಊಟ ಎಲ್ಲ ಮಾಡಿಕೊಂಡು ನಡ್ಕೊಂಡು ಈಗ ಮತ್ತೆ ರೂಮಿಗೆ ಬಂದ್ವಿ. ನಮಗೆ ಟ್ರೈನ್ ಇದ್ದಿದ್ದು ರಾತ್ರಿ 12 ಗಂಟೆಗೆ. 12 ಗಂಟೆ ತನಕ ಟೈಮ್ ಪಾಸ್ ಮಾಡಬೇಕಲ್ವ. ಸೊ ಗುರುಮಲಪ್ಪ ನೋಡಿ ಪಂಚೆ ಬಿಚ್ಚಾಕಿ ಟವಲ್ ಕಟ್ಕೊಂಡು ಕಾರ್ಡ್ಸ್ ಆಡ್ತಾ ಇದ್ದಾರೆ ಟೈಮ್ ಪಾಸ್ಗೋಸ್ಕರ ಅಷ್ಟೇ. ಸೊ ನನ್ನ ಮಗನಿಗೆ ಯಾವ ರೀತಿ ಮೇಕಪ್ ಮಾಡಿದ್ದಾಳೆ ನೋಡಿ.
ಎಲ್ಲಿ ಯಾವ ಥರ ಎಲ್ಲ ವಿಕ್ಕಿ ಕೈತಿಗೆ ಅಲ್ಲ ಕಪಿನ ನೀನು ಅಂತ ಮಲ್ಗಿರೋ ಹುಡುಗನ್ ಯಾಕೆ ಹಿಂಗೆ ಮೆತ್ತಿದ್ಯೆ? ಐಲೈನರು, I lashes, lipstick ಎಲ್ಲಿ? ಯಾಕೆ ಹೆಂಗ್ ಮಾಡಿದ್ಯಾ ಅವನಿಗೆ? ಅಪ್ಪ ವಿಕಾರ. ಏಯ್, ಫಸ್ಟ್ ಒಂದು ಟಿಶ್ಯೂ ತಂದು ಒರ್ಸು.
ರಾತ್ರಿ ಎಲ್ಲ ನಿದ್ದೆ ಇಲ್ದಿರೋ ಕಾರಣ ನನಗೆ ತುಂಬ ನಿದ್ದೆ ಬರ್ತಾಯಿತ್ತು. ಅವ್ರು ಹೆಂಗಾದರೂ ಆಟ ಆಡ್ಕೊಳ್ಳಿ ಅಂತ ನಾನು ಬೆಡ್ ಮೇಲೆ AC on ಮಾಡ್ಕೊಂಡು ಮಲ್ಕೊಂಬಿಟ್ಟೆ. ಇದು ನನ್ನ ಮಗಳು ಮಾಡಿರೋ ಕಿತಾಪತಿ. ಮಲಗಿರೋನ್ಗೆ ಫುಲ್ಲು ಮೇಕಪ್ ಮಾಡಿ ಇಟ್ಟಿದ್ದಾಳೆ. ಸೊ ಕಾಫಿ ಕೂಡ ಫೋನ್ ಮಾಡಿ ಹೇಳಿದ್ವಿ, ಅಲ್ಲಿಗೆ ಕಾಫಿ ಮತ್ತು ಸ್ನ್ಯಾಕ್ ಕೂಡ ತಂದ್ಕೊಟ್ಟು ಹೋದರು. ಸೊ ಕೂತ್ಕೊಂಡು ನನಗೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗೋಯ್ತು. ಸ್ಟ್ರಾಂಗಾಗಿ ಕಾಫಿ ಕುಡಿಬೇಕು ಅಂತ ಹೇಳಿ ಕಾಫಿ ಕುಡಿತಾ ಇದ್ದೀನಿ. ನಿಜಕ್ಕೂ ಅದು ನನಗೆ ಕಾಫಿ ಕುಡ್ದಂಗೆ ಅನ್ನಿಸ್ಲಿಲ್ಲ. ನಾನು ಇವತ್ತು 3ರಿಂದ 4 ಕಪ್ಪು ಆ ಥರ ಚಿಕ್ಕ ಚಿಕ್ಕ ಕಪ್ಪು ಬಿಸಿ ಬಿಸಿ ಕಾಫಿ ಕುಡ್ದಿದ್ದೀನಿ. ಆದರೂ ನನಗೆ ತಲೆನೋವು ಹೋಗ್ತಾನೆ ಇರಲಿಲ್ಲ. ಇನ್ನೊಂದ್ಸಲಿ ಹೋಗಿ ಸ್ನಾನ ಮಾಡಿಬಿಡ್ಲಪ್ಪ ಅನಿಸ್ತಾ ಇತ್ತು. ಅಷ್ಟು ಬಿಸಿಲು, ಅಷ್ಟು ಸೆಕೆ, ಯಪ್ಪ AC ಫುಲ್ಲು ಸ್ವೆಟ್ ಆಗಿದ್ದೀನಿ ಫ್ರೆಂಡ್ಸ್ ನಾನು. ನಮಗಂತೂ ಆ ವೆದರ್ ಒಂಚೂರು ಇಷ್ಟ ಆಗಲ್ಲ, ಎಸ್ಪೆಷಲಿ ಮೈಸೂರಿಯನ್ಸ್ಗೆ. ಯಾಕಂದರೆ ಮೈಸೂರು ಯಾವಾಗಲೂ ಕೂಲಾಗಿ ತಂಡ ತಂಡ ಚೆನ್ನಾಗಿರುತ್ತೆ. ಎಷ್ಟು ಬಿಸಿ ಇತ್ತು ಗೊತ್ತಾ, ಆ ವೆದರೇ ಬಿಸಿ ಇತ್ತು. ಸೊ ಟೈಮ್ ಪಾಸ್ ಆಗ್ತಾನೇ ಇಲ್ಲ. ಸೊ ನಾನು ಒಂದು ಆಟ ಆಡೋಣ ಅಂತ, ಅದು ಸೆಟ್ ಆಟ ಅಲ್ವಾ, ಸೊ ಹಾಗಾಗಿ ಹೋಗಿ ಕೂತ್ಕೊಂಡೆ. ತಮಾಷೆಗೆ ಆಡ್ತಾ ಇರೋದು, ಯಾವುದೇ ರೀತಿ ದುಡ್ಡು ಕಾಸು ಕಟ್ಕೊಂಡು ಆಟ ಆಡ್ತಾ ಇಲ್ಲ, ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಆಡ್ತಾ ಇರೋದು. ನಾನು ಕೂಡ ಒಂದು ಆಟ ಗೆದ್ದೆ.
ಹಾಯ್ ಫ್ರೆಂಡ್ಸ್, ವಾಕ್ ಮಾಡೋಣ ಅಂತ ಹೋಗಿದ್ದೆ ಕೆಳಗಡೆ. ತುಂಬ ಸುಸ್ತಾಗೋಯ್ತು, ಕೈ ಕಾಲೆಲ್ಲ ನೋವು, ಕಾಲು ಹೆಜ್ಜೆನೇ ಇಡೋಕ್ಕಾಗ್ತಾ ಇಲ್ಲ. ವಾಪಸ್ ಹೋಗ್ತಾ ಇದ್ದೀನಿ. ಶೆಕೆ ನೋಡಿ, ಶೆಕೆ, ಬಿಸಿಲು ಮಾತ್ರ ಬೇಸಿಗೆ ಸಮ್ಮರ್ ಬಿಸಿಲು ಏನೂ ಮಾಡೋಕ್ಕಾಗಲ್ಲ. ಯಪ್ಪ, ಲಿಫ್ಟಲ್ಲೂ ಸಾಂಗ್ಸ್ ಬರ್ತಾ ಇದೆ ಗುರು ಇಲ್ಲಿ, ಗ್ಯಾರಂಟಿ ನೋಡಿ.
Third floor, third floor, third floor walk ಮಾಡೋಣ ಅಂತ ಹೋಗ್ಬಿಟ್ಟು ವಾಪಸ್ ಬಂದೆ. ಈ ಶೆಕೆಲಿ ಇಷ್ಟು ಬೆಡ್ಶೀಟ್ ಹಚ್ಕೊಂಡು ಬಂದೆ. ಗುರುಮಲ್ಲಪ್ಪ, ಏ ಅಪ್ಪಾಜಿ ಹೋಗ್ಬಿಟ್ಟ ಗುರುಮಲ್ಲಪ್ಪ, ಏ ಅಪ್ಪಾಜಿ ವಾ ಪಂಕ ಬಿಟ್ಕೊಂಡು ಒಳಗೆ.
ಹಿಂಗ
ಗಾಂಧಿ ಗಾಂಧಿ ಹೋಗ್ಬಿಟ್ರು ಗುರುಮಲ್ಲಪ್ಪ.
ಇದ್ಯಾವ್ದ ಈ ಥರ ಇವತ್ತು?
ಗುರುಮಲ್ಲಪ್ಪ, ಗುರುಮಲ್ಲಪ್ಪ, ಗುರುಮಲ್ಲಪ್ಪ. ಕೈ ಮಾತ್ರ ಕಾಣ್ತಾ ಇದೆ, ಬಾಡಿ ಎಲ್ಲ.
ಅವೆಲ್ಲ ಪುನಿಗೆ
ಈ ಬೆಂಕಿ ಆಯ್ತು.
ಹಿಂಗೆ
ಬೆಂಕಿ
ಇದೊಂದೇ ತಡಿ ಸಾಯ, ಇದೊಂದೇ ಶಂಕರ.
ಬೆಳಗ್ಗೆ ಸೋಡಾ ಕೊಡ್ಸಕ್ ಗುರುಮಲ್ಲಪ್ಪಂಗೆ ಜೈ ಅಂದ, ಈಗ ಸ್ನಾಕ್ಸ್ ಕೊಡ್ಸೋ ಶಂಕರಣ್ಣಂಗೆ ಏ ಜೈ ಅಣ್ಣ ಜೈ. ಕೀ ತಗೊಂಡು ಲಾಕ್ ಮಾಡ್ಕೋಬಪ್ಪ. ಸ್ನಾಕ್ಸ್ ಕೊಡ್ಸೋ ಶಂಕರಣ್ಣಂಗೆ ನನ್ಗೆ.
15 ನಿಮಿಷ, ಇನ್ನು 15 ನಿಮಿಷ ಕೂತ್ಕೊಂಡು ಪುನಿ ಎಲ್ಲ ಜ್ವರ ಬಡವ.
ಹಾ
ನೀವು ಬುದ್ಧಿ ಹೊಡೆದಿ.
ನೂರ್ ನೂರು ಅನ್ಬಿಟ್ರು, ಜೈ ಅನ್ಬಿಟ್ರು.
100 ರೂಪಾಯಿ ಕಳ್ಸ್ಬಿಟ್ಟು ಆಧಾರ್ ಕಾರ್ಡ್ ಮಾಡಿದ್ರೆ.
ಈಗ ನನ್ಗೇನು ಬೇಡ, ಐಸ್ ಕ್ರೀಮು ಗೋಬಿ.
ಒಳ್ಳೆ ಪುಣಿ.
ಮೇಡಮ್, ನಾಲ್ಕೆ ಐದು ಆಗೋದು ಹತ್ರ.
ಇಲ್ಲ, ನಾಲ್ಕೇ ಸೀಟು. ನೆಕ್ಸ್ಟ್ ಬರೀ ಮೂರು ಸೀಟು ನೀವು.
ಆಲ್ಮೋಸ್ಟ್ ಐದು ಆಗ್ಬಿಟ್ಟಿದೆ ಈಗ.
ಗುರುಮಲ್ಲಪ್ಪಂಗೆ
ಜೈ.
ಎದುರಿಸ್ತೀಯನೋ ಮಗನೇ. ಅವ್ವ ಕೊಡ್ಸೋ ಶಂಕರಣ್ಣಂಗೆ ಜೈ. ಈಗ ಸ್ನ್ಯಾಕ್ಸ್ ಸ್ಟ್ರೀಟ್ಗೆ ಹೋಗೋಣ. ಸ್ಟ್ರೀಟ್ ಫುಡ್ಡು, ಸ್ಟಾರ್ ಹೋಟ್ಲು ಬೇಡ ಶಂಕರಣ್ಣ, ಸ್ಟ್ರೀಟ್ ಫುಡ್ಡಲ್ಲಿ ಕೊಡಿಸಿ. ಎಲ್ಲಿ ಕರ್ಕೊಂಡು ಹೋಗ್ತೀರಾ ಶಂಕರಣ್ಣ? ಈ ಮುಂದೆ ಬನ್ನಿ. ಏ ಒಂದು ಹಾರ ರೆಡಿ ಮಾಡ್ಕೊಳ್ರ, ಪ್ಲಾಸ್ಟಿಕ್ ಹಾರ.
ಸೊ ಅಲ್ಲಿಂದ ಬಂದು ಹುಡುಗರೆಲ್ಲ ಸ್ವಲ್ಪ ಟೀ ಕುಡಿಬೇಕು ಅಂತ ಹೇಳಿ ಟೀ ಕುಡಿಯೋಕೆ ಹೋದರು. ನಾನು ಮಾತ್ರ ಒಂದು ಸೋಡಾ ಕುಡಿದೆ, ಟೀ ಕುಡಿಲಿಲ್ಲ. ಅಲ್ಲಿಂದ ಮಸಾಲೆ ಪುರಿ ತಿನ್ನೋಣ ಅಂತ ಬಂದೆ. ನಿಜಕ್ಕೂ ತುಂಬ ವರ್ಸ್ಟ್ ಆಗಿತ್ತು, ಒಂದು ಚೂರು ಚೆನ್ನಾಗಿರಲಿಲ್ಲ. ಹಿಂಗೆ ಅಂತ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ಹೊರ್ಗಡೆ ಹೋದಾಗ ಈ ಥರದ್ದೆಲ್ಲ ತಿನ್ನಲೇಬಾರ್ದು ಅನ್ನಿಸ್ತು. ಒಂದು ಪ್ಲೇಟ್ 50 ರುಪೀಸ್ ಅಂತೆ. ಅಲ್ಲಿಂದ ಮಂಡಕ್ಕಿ ಚುರುಮುರಿ ತಿನ್ನೋಣ ಅಂತ ಬಂದ್ವಿ. ಖಾರ ಅಪ್ಪ ಫ್ರೆಂಡ್ಸ್, ಲೈಫಲ್ಲಿ ಅಷ್ಟು ಖಾರ ನಾನು ಯಾವತ್ತೂ ತಿಂದಿಲ್ಲ, ನೋಡೂ ಇಲ್ಲ. ಆ ಥರ ಖಾರ ಉಯ್ದು ಕೊಟ್ಟಿದ್ದಾರೆ ಅರ್ಚ್ಕಾದ ಪುಡಿ. ನಿಜಕ್ಕೂ ನನಗೆ 2 ಡೇಸ್ ಮೋಷನ್ಗೆ ಹೋಗೋಕ್ಕಾಗಲಿಲ್ಲ ಅದನ್ನು ತಿಂದ್ಬಿಟ್ಟು.
ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ದೀವಿ, ಪ್ರಸಾದ ತೊಗೊಂಡೋಗೋಣ ಅಂತ. ತುಂಬಾನೇ ಕ್ಯೂ, ಎಷ್ಟು ಕ್ಯೂ ಇದೆ ಗೊತ್ತಾ, ಜನ ಎಷ್ಟಿದ್ದಾರೆ ಗೊತ್ತಾ? ನೋಡಿ, ನೋಡಿದ್ರಾ ಎಷ್ಟು ಜನ ಸಾಗರ ಅಂತ. ಪಲ್ಲಕ್ಕಿ ಸೇವೆ, ಅದೇ ತೇರು ಎಳ್ಸೋದು, ಈ ಥರದ್ದೆಲ್ಲ ನಡೀತಾ ಇದೆ. ಪ್ರಸಾದ ತರಕ್ ಹೋಗಿದ್ದಾರೆ ಸತೀಶು. ತುಂಬಾ ಕ್ಯೂ, ಒಬ್ರಿಗೆ ಒಂದೇ ಟಿಕೆಟ್ ಅಂತೆ.
ಸೊ ಕಾಯ್ತಾ ಕೂತಿದ್ದೀವಿ. ಅಕ್ಕಪಕ್ಕ ಒಂದು 5 ಮನೆಗೆ ಕೊಡಬೇಕು, ಪ್ರಸಾದ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ದೆ. ಪ್ರಸಾದ ತೊಗೊಂಡು ಬಂದರು. ತಣ್ಣಗಾಗುತ್ತೆ ಅಂತ ಅಲ್ಲೇ ಕೂತಿದ್ವಿ. ಸೊ ಕೂತ್ಕೊಂಡಾದ್ಮೇಲೆ ಹಸು ಕೂಡ ನಮ್ಮ ಜೊತೆಗೆ ಬಂದು ಜಾಯಿನ್ ಆಯಿತು. ಕಾಮಧೇನು ನನ್ನ ಮಗನಿಗೆ ಹಸು ಈ ಥರದ್ದೆಲ್ಲ ಪ್ರಾಣಿ ಅಂದರೆ ಸಖತ್ ಇಷ್ಟ. ಕುತ್ಕೊಂಡು ಅದಕ್ಕೆಲ್ಲ ಮಸಾಜ್ ಮಾಡ್ತಾ ಇದ್ದಾನೆ, ಅದು ಮಾಡಿಸ್ಕೊತಾ ಇದೆ.
ನೈಟ್ 12 o'clock mid ನೈಟ್ಗೆ ಟ್ರೈನ್ ಇರೋದು. ಸೊ ದೇವಸ್ಥಾನದ ಪ್ರಸಾದ ತಿನ್ಕೊಂಡು ಸೆಕೆಂಡ್ ರೌಂಡ್ ದೇವಸ್ಥಾನದ ಪ್ರಸಾದ ಸಿಗ್ತಾ ಇದೆ. ಸೊ ಪ್ಲಸ್ ಜನ ಮಾತ್ರ ಒಂಚೂರು ಕಮ್ಮಿ ಆಗಿಲ್ಲ, ಯಾಕಂದರೆ ಎಲ್ಲ ಒಂದೇ ಟ್ರೈನಿಗೆ ವೇಟಿಂಗ್. ಸೊ ಹಾಗಾಗಿ ಪ್ರಸಾದ ತಿನ್ಕೊಂಡು ಹೊರಡೋದು.
ನೈಟ್ ಊಟಕ್ಕೆ ಬಿಸಿಬೇಳೆಬಾತ್ ಮೊಸರನ್ನ ಮಾಡಿದರು. ನಿಜಕ್ಕೂ ಅಮೃತ, ಅಮೃತನೂ ಈ ಪ್ರಸಾದದ ಮುಂದೆ ಏನೂ ಇಲ್ಲ. ಅಮೃತ ಹೆಂಗಿರುತ್ತೋ ಏನೋ ನಂಗಂತೂ ಗೊತ್ತಿಲ್ಲ, ಬಟ್ ನಿಜಕ್ಕೂ ಎರಡೆರಡು ಟೈಮ್ ಪ್ರಸಾದ ಸಿಕ್ಕಿರೋದು ನನ್ನ ಲೈಫಲ್ಲಿ ಇದೆ ಫಸ್ಟ್, ಫಾರ್ the first time ಅಂತ ಹೇಳ್ಬೋದು.
10 ಗಂಟೆ ರೈಲ್ವೆ ಸ್ಟೇಷನ್ ಬಂದು ರೀಚ್ ಆದ್ವಿ. ಟ್ರೈನ್ ಇರೋದು 11:45 ಮಿಡ್ ನೈಟ್ಗೆ, ಬಸವ ಎಕ್ಸ್ಪ್ರೆಸ್. ಯಪ್ಪ, ಇನ್ನೂ 1.75 ಗಂಟೆ ವೆಯ್ಟ್ ಮಾಡಬೇಕು.
ಸೊ ನಮಗೆ 9 ಗಂಟೆಗೇ ರೂಮ್ನ ವೆಕೇಟ್ ಮಾಡಬೇಕಾಗಿತ್ತು. ಹಾಗಾಗಿ ಖಾಲಿ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ನಿಜಕ್ಕೂ ತುಂಬ ಬೇಜಾರಾಯಿತು, ಯಾಕಂದರೆ ನೆಲದ ಮೇಲೆ ಕೂರೋ ತನಕ ಎಷ್ಟೊತ್ತು ಕೂತ್ಕೊಳ್ಳೋಕ್ಕಾಗತ್ತೆ, ಸೊಂಟ ನೋವು ಬರುತ್ತೆ. ಕೂತು ಕೂತು ಸತೀಶ್ಗೆ ಮೊದಲೇ ಕಾಲು ನೋವು, ಅವ್ರಿಗೆ ಯಾಕೋ ಈ ನಡುವೆ ಹುಷಾರೇ ಇಲ್ಲ, ತುಂಬ ಕಾಲು ನೋವು. ಟೀ ಕೂಡ ತೊಗೊಂಡ್ವಿ ನಿದ್ದೆ ಹೋಗಲಿ ಅಂತ, ಬಟ್ ಆ ಟಿವಿ ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ನೀರು ಥರ ಇತ್ತು. ನೆಲದ ಮೇಲೇ ನೋಡೋ ತನಕ ನೋಡಿದ್ರು, ಕೂತ್ಕೊಳ್ಳೋ ತನಕ ಕೂತ್ಕೊಂಡ್ರು. ಪಾಪ ಗುರುಮಲ್ಲಪ್ಪನೂ ಕೂಡ ನೆಲದ ಮೇಲೇ ಮಲ್ಕೊಂಬಿಟ್ರು. ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಬಂದಾಗ ಈ ಥರದ್ದೆಲ್ಲ ಕಾಮನಾಗಿ ನಡೆಯುತ್ತೆ. ಸತೀಶು ಅಷ್ಟೇ, ಅವ್ರಿಗೆ ಮೊದಲೇ ಕಾಲು ನೋವು ಪಾಪ. ಸೊ ಟ್ರೈನ್ ಕೂಡ 12:15ಕ್ಕೆ ಬಂತು, ಹೊರಟ್ವಿ. ಹೋಗಿದ ತಕ್ಷಣ ನಮ್ಮ ಬೆಡ್ನ ನೋಡಿಕೊಂಡು ರಿಸರ್ವ್ ಮಾಡಿದ್ದು ನಂಬರ್ನ ನೋಡ್ಕೊಂಡು ಮಲ್ಕೊಂಬಿಟ್ವಿ. ಬೆಳಿಗ್ಗೆ 7:30ಗೆ ಬೆಂಗಳೂರಿಗೆ ಟ್ರೈನ್ ರೀಚ್ ಆದಾಗಲೇ ಎಚ್ಚರ ಆಗಿದ್ದು. ಬಿಸಿ ಬಿಸಿ ಕಾಫಿ ಕುಡಿದ್ವಿ. ಇಡ್ಲಿ ವಡೆ ಸಾಂಬಾರು ಅಲ್ಲೇ ಟ್ರೈನಲ್ಲೇ ಮಾರ್ತಿದ್ರು, ಅದನ್ನೇ ತೊಗೊಂಡು ತಿಂದ್ವಿ. ಮೈಸೂರಿಗೆ ಬಂದಾಗ ಕರೆಕ್ಟಾಗಿ 12:45 ಮೈಸೂರಿಗೆ ಬಂದು ರೀಚ್ ಆಯಿತು ಟ್ರೈನು. ಇಳ್ಕೊಂಡು ಕಾರ್ನ ಪಾರ್ಕಿಂಗಿಂದ ತಗೊಂಡು ಕಾರಿಂದ ನಮ್ಮ ಮನೆ ಕಡೆಗೆ ಹೊರಟ್ವಿ. ಎಷ್ಟು ಜನ ಬಂದು ಇಳಿದ್ರು ನೀವೇ ನೋಡಿ. ಸೊ ಇದಾಗಿತ್ತು ಕಂಪ್ಲೀಟು ನಮ್ಮ ಮಂತ್ರಾಲಯ ವ್ಲಾಗ್ ಅಂತ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you for watching. Keep supporting me. Love you ಜಾಸ್ತಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.